ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಗಂಗಾ ಮಾತಾಡ್ತಾ ಇದ್ದೀನಿ. ಇದು ಶುಕ್ರವಾರ ಮತ್ತು ಶನಿವಾರದ ಬ್ಲಾಗು. ಶನಿವಾರ ಬೆಳಗ್ಗೆನೇ ಇವತ್ತು ಸ್ಕೂಲ್ ರಜೆ ಇತ್ತು ನನ್ನ ಮಗಳಿಗೆ. ಅದಕ್ಕೇ ಒಂದೇ ಸಲ ಸಾಂಬಾರು ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಇದ್ಕದ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ. ಒಂದು ಇದ್ಕದ ಬೇಳೆ ಎಲ್ಲ ಇಸ್ಕಿ ಮತ್ತು ಅದನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಒಂದು ತಪ್ಪಲೆಯಲ್ಲಿ ಒಗ್ಗರಣೆಗೆ ಅಂತ ಎಣ್ಣೆ, ಸಾಸಿವೆ, ಕರಿಬೇವು, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದ್ಕದ ಬೇಳೆ ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಪುಡಿ, ಒಂದು ಟೊಮೊಟೊ, ಅರ್ಧ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಆಲೂಗಡ್ಡೆ ಹಾಕಿ ಸ್ವಲ್ಪ ಈ ಕಡೆ ಕುದಿಯೋಕೆ ಬಿಟ್ಟಿದ್ದೀನಿ. ಮಸಾಲೆಗೆ ಟೊಮೊಟೊ, ಚಕ್ಕೆ, ಲವಂಗ, ಶುಂಠಿ, ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಧನಿಯಾ ಪುಡಿ, ಖಾರದ ಪುಡಿ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಮಸಾಲೆ ನೋಡಿ ರೆಡಿ ಆಯಿತು. ಈ ಕಡೆ ಕುದೀತಾ ಇರೋ ತಪ್ಪಲೆಗೆ ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಅದಕ್ಕೆ ಬೇಕೋ ಅಷ್ಟು ಅದಕ್ಕೆ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡಿರಲಿಲ್ಲ. ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಒಂದು 10ರಿಂದ 15 ನಿಮಿಷ ಕುದಿದ್ರೆ ಸಾಕು. ಇಲ್ಲಾಂದರೆ ಕಾಳೆಲ್ಲ ತುಂಬ ನುಣ್ಣಕ್ಕೆ ಬೆಂದ್ಬಿಡುತ್ತೆ. ಬೆಂದರೆ ಚೆನ್ನಾಗಿರಲ್ಲ. ಕಾಳು ಒಡಿಬಾರ್ದು, ಆ ಥರ ಬೇಯಿಸ್ಕೋಬೇಕು. ನೋಡಿ, ಸಾಂಬಾರು ರೆಡಿ ಆಯಿತು. ಈ ಕಡೆ ಬಿಸಿ ಅನ್ನ ಮಾಡಿ ಇಟ್ಕೊಂಡಿದ್ದೆ. ಅನ್ನದ ಜೊತೆ ಸಾಂಬಾರುಗೆ ತುಂಬಾ ಚೆನ್ನಾಗಿತ್ತು. ನೈಟ್ ಇದಕ್ಕೆ ಇದೇ ಸಾಂಬಾರಿಗೆ ಮುದ್ದೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದೇ ಸಲ ಮಾಡ್ಕೊಂಡಿದ್ದೆ. ಶುಕ್ರವಾರ ಅಲ್ವಾ, ಹುಣ್ಣಿಮೆ ಬೇರೆ, ಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು ಅದಕ್ಕೆ ಬೆಳಗ್ಗೆನೇ ಸಾಂಬಾರು ಮಾಡಿಕೊಂಡೆ. ಇನ್ನು ಸಂಜೆ ಪೂಜೆ ಎಲ್ಲ ಮುಗೀತು. ನನ್ನ ಮಗಳು ಸ್ವಲ್ಪ ಪಟಾಕಿ ಇತ್ತು, ಅದನ್ನು ಹೊಡಿತಾಯಿದ್ಲು. ಹಾಗೆ ನಾನು, ನಮ್ಮ ಅಕ್ಕ, ಮಕ್ಕಳು ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗ್ತಾಯಿದ್ದೀವಿ. ಹೋಗೋ ದಾರೀಲಿ ಹುಣ್ಣಿಮೆ ಅಲ್ವಾ ಇವತ್ತು, ಚಂದ್ರ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಅಂತ ಅದು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು, ಇಲ್ಲಿ ದೇವಸ್ಥಾನ ಪಟೇಲಮ್ಮನ ದೇವಸ್ಥಾನ ಅಂತ ಹೊಸ್ದಾಗಿ ಕಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಗೊತ್ತಾ? ಪ್ರಶಾಂತವಾಗಿದೆ, ತುಂಬಾ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಹಾಗೆ ಅಲ್ಲಿ ಹೋಗಿ ದೇವರ ದರ್ಶನ ಮಾಡಿಕೊಂಡು, ಪ್ರದಕ್ಷಿಣೆ ಹಾಕ್ಕೊಂಡು, ಪ್ರಸಾದ ಇಸ್ಕೊಂಡು ಬಂದ್ವಿ. ಇಲ್ಲಿ ಚರಿ ಸ್ವಲ್ಪ ಅಳ್ತ್ಕೊಂಡು ಆಟ ಮಾಡ್ತಾಯಿದ್ದ. ಯಾಕೆ ಅಂದರೆ ಪ್ರಸಾದಕ್ಕೆ ಸಿಹಿ ಪೊಂಗಲ್ ಕೊಟ್ಟಿದ್ರು ಅಂತ ಅಂದ್ಕೊಂಡಿದ್ವಿ. ನೋಡಿದ್ರೆ ಖಾರ ಪೊಂಗಲ್ ಕೊಟ್ಟಿದ್ದರು. ಅವನು ಖಾರ ಅಷ್ಟು ತಿನ್ನಲ್ಲ ಅಲ್ವಾ, ಖಾರ ಇದ್ದಿದ್ದಕ್ಕೆ ಅವನು ಅಳ್ತಾ ಇದ್ದ. ಅದಕ್ಕೆ ಅವನಿಗೆ ಅಲ್ಲಿ ದೇವರೈತೆ, ಕೈ ಮುಕ್ಕೊಂಬ ಹೋಗು, ಸಿಹಿ ಪೊಂಗಲ್ ಕೊಡ್ತೈತೆ ಮತ್ತೆ ದೇವರು ಅಂತಂದ್ವಿ. ಮತ್ತು ಹೋಗಿ ಅಲ್ಲಿ ಅವನು ಕೈ ಮುಕ್ಕೊಂಡು ಬಂದ. ಕೈ ಮುಕ್ಕೊಂಡು ಬಂದ್ರೂ ಆಮೇಲೆ ಮತ್ತೇನು ಅವನು ಪ್ರಸಾದ ತಿನ್ನಲೇ ಇಲ್ಲ. ಅದಕ್ಕೇ ಅವ್ರ ಅಕ್ಕ ಪ್ರಸಾದ ತಿಂದಿದ್ದಕ್ಕೆ ಮತ್ತೆ ಅಳ್ತಾ ಇದ್ದ. ಮತ್ತೆ ಸಮಾಧಾನ ಮಾಡಿ ಸ್ವಲ್ಪ ಹೊತ್ತು ಅಲ್ಲೇ ಆಟ ಆಡ್ಕೊಂಡು ಕೂತ್ಕೊಂಡಿದ್ದ. ನೋಡಿ, ಇವಾಗ ಅವ್ರ ಅಕ್ಕ ಪ್ರಸಾದ ತಿನ್ನೋದಕ್ಕೆ ಅವನು ಹೆಂಗೆ ಅಳ್ತಾನೆ ಅಂತ.
ಅವನಲ್ಲೇ ಅಳ್ತಾ ಇದ್ದ, ಅದಕ್ಕೆ ಅವನ್ನ ಕರ್ಕೊಂಡೋಗಿ ಒಂದು ಸ್ವಲ್ಪ ಹೊತ್ತು. ಮಳೆ ಬರ್ತಾಯಿತ್ತು, ಅಂದರೆ ಜಾಸ್ತಿ ಬರ್ತಾಯಿರಲಿಲ್ಲ, ಸುಮ್ಮನೆ ಹನಿ ಆಗ್ತಿತ್ತು. ಅವಾಗೆ ಪಾರ್ಕಲ್ಲಿ ಒಂದು ರೌಂಡ್ ಹಾಕ್ಸ್ಕೊಂಡು ಬಂದ್ವಿ, ಹಾಗೆ ಮನೆಗೆ ಬಂದ್ವಿ.
ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತು ಮದ್ವೆಗೆ ಹೋಗ್ತಾ ಇದ್ದೀವಿ ಊರಿಗೆ. ಎಲ್ಲಾರು ರೆಡಿಯಾಗಿ ಅಲ್ಲಿ ಅಮ್ಮ ಮನೆಗೆ ಹೋಗ್ಬಿಟ್ಟು ಆಮೇಲೆ ಮದ್ವೆಗೆ ಹೋಗೋದು. ನೋಡಿ, ಹಾಯ್ ಮಾಡು ಚರಿ. ಮದ್ವೆ ಇರೋದು ದೊಡ್ಡಬಳ್ಳಾಪುರದಲ್ಲಿ, ನಮ್ಮ ಚಿಕ್ಕಮ್ಮನ ಮಗಂದೇನೆ ಮದ್ವೆ. ಅದಕ್ಕೆ ಇವಾಗಲೇ 3 ಗಂಟೆ ಇವಾಗ ಟೈಮು, ಇವಾಗ ಹೊರಟಿದ್ದೀವಿ. ಅಲ್ಲಿಗೆ ಹೋಗೋ ಅಷ್ಟರಲ್ಲಿ 1.5 ಅವರ್ ಆದ್ರೂ ಬೇಕು. ನಮ್ಮ ಮನೆಗೆ ದೊಡ್ಡಬಳ್ಳಾಪುರದಿಂದ ರಾಜಘಟ್ಟಕ್ಕೆ ಒಂದು 5 ಕಿಲೋಮೀಟ್ರ್ ಐತೆ, 5 ಇಲ್ಲ 6 ಕಿಲೋಮೀಟ್ರ್ ಐತೆ. ಅಲ್ಲಿಗೆ ಹೋಗಿ ಮತ್ತೆ ರೆಡಿ ಆಗೋಷ್ಟರಲ್ಲಿ ಸರಿ ಹೋಗುತ್ತೆ, ಒಂದು 6-7 ಗಂಟೆ ಆಗುತ್ತೆ. ಅದಕ್ಕೇನೆ ಅಲ್ಲಿ ಅಮ್ಮ ಮನೆಗೆ ಹೋಗ್ಬಿಟ್ಟು ರೆಡಿ ಆಗ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು, ಅಲ್ಲಿ ಅಮ್ಮ ಅಪ್ಪನೂ ಬರ್ತಾರೆ ಮದುವೆಗೆ, ಹಂಗೆ ಅವರನ್ನು ಕರ್ಕೊಂಡು ಜೊತೆಲಿ ಹೋಗೋಣ ಅಂದ್ಬಿಟ್ಟು.
ನೋಡಿ, ಮೈತ್ರಿ ಸರ್ಕಲ್ ರೋಡು ಬೆಂಗಳೂರಲ್ಲಿ ಇವಾಗ 4:30ಗೆ ಇಷ್ಟೊಂದು ಟ್ರಾಫಿಕ್ ಐತೆ. ಆ ಆಟೋ ಡ್ರೈವರ್ಗಳು ಎಷ್ಟು ಕಷ್ಟಪಡ್ತೀವಿ ಅಂತ ಅಂದ್ರೆ ಕಸ್ಟಮರ್ಗಳು ತಗೋ ಅಂತ 5 ರೂಪಾಯಿ ಕೊಡಲ್ಲ ಎಕ್ಸ್ಟ್ರಾ. ನೋಡಿ, ಇಲ್ಲಿಂದ ಇಲ್ಲಿ 4:30ಗೆ ಇಷ್ಟು ಟ್ರಾಫಿಕ್ ಅಂತ ಅಂದರೆ ಹೆಂಗೆ ಜೀವನ ಮಾಡೋದು ನಮ್ಮವರು? ನೋಡಿ, ಮೈತ್ರಿ ಸರ್ಕಲ್ ರೋಡ್ ಇರ್ತದೆ, ಜೀವನ ಮಾಡಬೇಕು ಅಂತ. ನೋಡಿ, 10-10 ನಿಮಿಷ ಒಂದೊಂದು ಒಂದೊಂದೊಂದು ಸಿಗ್ನಲ್ 20-20 ನಿಮಿಷ. ನೋಡಿ ಎಷ್ಟು ಜಾಮ್ ಆಗೈತೆ ಅಂದರೆ ಈ ಜಾಮ ಅಯ್ಯೋ ಅಪ್ಪ, ಶತ್ರುಗೂ ಬೇಡ ಅನ್ಸ್ಬಿಡ್ತದೆ ಒಂದೊಂದ್ಸಲಿ ಆಟೋ ಡಿಪಾರ್ಟ್ಮೆಂಟ್.
ಯಲಹಂಕ ಪುಟ್ಟೇನಹಳ್ಳಿ ಹತ್ರ ಮಳೆ ಸ್ಟಾರ್ಟ್ ಆಯಿತು ಇವಾಗ. ಚಳಿ ಆಗ್ತೈತಿ. ಅದು ವೈಫರ್ ಆನ್ ಮಾಡ್ಕೊರಿ. ಜೋರೇ ಆಗೋಯ್ತಲ್ಲ ಮಳೆ.
ತಿನ್ನೋಕೆ ಹೊರಸೆ ನೀರು ಕುಡಿಯೋಕೆ, ಉಚ್ಚಿಟ್ಟು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ,
ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಯಗಲ ಸಾಕು ಹಾಯಾಗಿರೋಕೆ, ಹಾಯಾಗಿರೋಕೆ.
ಜಾಗ ಸಾಕು ಹಾಯಾಗಿರೋಕೆ, ದುಡಿಯೋದಕ್ಕೆ ಶಕ್ತಿ ಉಂಟು, ಐತೆ ಅಡ್ಡಾದಾರಿ ಅಲಿಯೋ ತಪ್ಪು ಅಂತ ಹೇಳೈತೆ.
ಇವರು ನಮ್ಮಣ್ಣ, ನಮ್ಮ ಯಜಮಾನ್ರು, ಎಲ್ಲರೂ. ಇವಾಗ ಚೌಟ್ರಿ ಹತ್ರ ಬಂದಿದ್ದೀವಿ, ಥರ್ಡ್ ಫ್ಲೋರ್ ಅಂತ, ಅದಕ್ಕೆ ಲಿಫ್ಟ್ ಕಾಯ್ತಾ ಇದೀವಿ.
ಸರಿ, ಒಂದು 3 ಅವರ್ ಅಲ್ಲೇ ಡ್ಯಾನ್ಸ್ ಆಡ್ಕೊಂಡಿದ್ದ. ಆಮೇಲೆ ನಾವು ಮನೆಗೆ ಹೊರಡೋಣ ಅಂತ ಹೊರಡ್ತಿದ್ದೋ. ಇವತ್ತಿನ ಬ್ಲಾಗ್ ಇಷ್ಟೇ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Thank you.